ಕಾಬೆಟ್ಟು ಬ್ರಹ್ಮಶ್ರೀ ಮೊಗೇರ್ಕಳ ದೈವಸ್ಥಾನದಲ್ಲಿ ದೈವಗಳ ವರ್ಷಾವಧಿ ನೇಮೋತ್ಸವ ಏಪ್ರಿಲ್ 1ರಿಂದ ಆರಂಭಗೊಂಡು ಏಪ್ರಿಲ್ 3ರ ತನಕ ನಡೆಯಲಿದೆ. ಅತ್ತೂರು ಚೇತನಹಳ್ಳಿ ಸಮಾಜ ಮಂದಿರದಿಂದ ಹೊರಟ ದೈವದ ನೂತನ ಅಣಿಯನ್ನು ಮೆರವಣಿಗೆಯಲ್ಲಿ ಕಲಶ, ಚೆಂಡೆ, ವಾದ್ಯದ ಮೂಲಕ ಕಾಬೆಟ್ಟು ಬ್ರಹ್ಮ ಮೊಗೇರ್ಕಳ ದೈವಸ್ಥಾನಕ್ಕೆ ವಿಜೃಂಭಣೆಯಿಂದ ತರಲಾಯಿತು.
ಅಣಿಲ ಅಂಚನೆ ಕೆಲವು ಮಾತ ದ್ರವ್ಯಲೆ ಮಾತ ಸಮರ್ಪಣೆ ಮಲ್ಪುನ ಸಂಕಲ್ಪ ಮಲ್ತಾರೆ. ಆ ಪ್ರಕಾರಡು ಇರೀತ ದಿನಟು ಪೂರ್ವಭಾವಿಯಾದ ಈ ಜಾಗಡ್ ದೇವರ ಮಣ್ಮಿಂಚತೆ ಸದುದ್ದೇಶಂದಿ ಒಂದು ವಾರ್ಷಿಕವಾದ ಆಪಿಂಚಿತ್ತಿ ಪೂಜೆ ಪುನಸ್ಕಾರಾದಿನ ಮಲ್ತೊಂದು ಬತ್ತಿನಲ್ಕನೆ ವಾರ ವಾರೊಡ್ಲ ಶುಕ್ರವಾರದಾನೆ ಆ ದೇವರ ಹರಿನಾಮ ಸಂಕೀರ್ತನೆ ಮಾತ ಮಲ್ತೊಂದು ಮಹಾಮಂಗಳಾರತಿನ ಗೆತೊಂದು ಪ್ರಸಾದನ ಮಾತ ಪಡೆತ್ತೊಂದಿತ್ತಿ ಪ್ರಕಾರ ಈ ಜಾಗಡ್ ಇತ್ತಿನಂಚಿತ್ತಿ ಸತ್ಯಲು ನನ ವಿಶೇಷವಾದ ಆರಾಧನೆ ಆಯಿನಂಚಿತ್ತಿ ಶಕ್ತಿ ದಾದ ಉಂಡವು ಮಾತ ಪರಮಾತ್ಮ ಅನುಗ್ರಹ ಮಲ್ತಿ ಪ್ರಕಾರ ಇನಿತ ದಿನಟು ನಿಕುಲು ಮಾತ ಕಲಶನ ಮಾತ ಸ್ವಸ್ತಿ ಪುಣ್ಯಾವಾಚನ ಪುರಸ್ಸರವಾದ ಕಲಶದ ನೀರು ಮಾತ ಭರ್ತಿ ಮಲ್ತೊಂದು ಆ ಕಲಶನ ಬತ್ತೊಂದು ಪೋಯಿ ಸತ್ತಿಗೆ ಕಲಶ ಪೂರ್ಣಾದಿಪ್ಪೊಡು. ಆ ಕಲಶಡು ದಾದ ಪುಣ್ಯಬಲ ಪ್ರಾಪ್ತಿಯಾವರೆ ಉಂಡವೇನು ಮಾತ ದೈವರು ಮಾತ ಅನುಗ್ರಹ ಮಲ್ಪೊಡು. ನನ ಎಲ್ಲೆಡ್ದು ಬೊಕ್ಕ ಅವಳು ನೇಮೋತ್ಸವ ಪ್ರಾರಂಭ ಆಪುಂಡು. ಆ ಪೊರ್ತುಡು ಬ್ರಹ್ಮೆರು ಸಪರಿವಾರ ದೈವದೇವರನಾಕಲು ಪೂರ ಸನ್ನಿಹಿತರಾದಿತ್ತೊಂದು ಅಮೃತಗಳಿಗೆಡು ಉಂಡಾವಂತ ಅಮೃತ ವಾಕ್ಯನ ಕೊಡಪ ಒಂದು ಪೋಯಿನಂಚಿತ್ತಿ ಭಕ್ತರಿಗೆ ಅಂಜನೆ ಚಾಕ್ರಿ ಮಲ್ಪನಗಲಿಗೆ ಒತ್ತಂದಾಂಡ ಪೋಯಿನಗಲಿ ಬತ್ತಿನಗಲಿ ಮಾತೆರೆಗ್ಲ ಆಯುಷ್ಯ ಪೂರ್ಣ ಆರೋಗ್ಯನ ಕೊರದು ಮೇಲ್ಕಾಲಗು ನೆರ್ಲ ಅತಿಶಯವಾದ ನನಾತ ದೈವರ ಸೇವೆ ಮಲ್ಪಿಂಚಿತ್ತಿ ಯೋಗಭಾಗ್ಯನ ಅನುಗ್ರಹ ಮತ್ತು ನಡಬುಡಡು ಪಡೆದು ದೇವರಿಡ ಪ್ರಾರ್ಥನೆ ಮಲ್ತೊಂದು ಪ್ರಾರ್ಥನೆ ಮಲ್ತೊಂದು ಮನಸೋದ್ದಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದಾಯ ಗೋವಿಂದ.
ಕಾರ್ಕಳ ತಾಲೂಕಿನ ಬ್ರಹ್ಮಶ್ರೀ ಮೊಗೇರ್ಕಳ ದೇವಸ್ಥಾನ ಕಾಬೆಟ್ಟು ಇಲ್ಲಿಯ ವರ್ಷಾವಧಿ ನೇಮೋತ್ಸವವು 1/4/2024ರಿಂದ 3/4/2024ರವರೆಗೆ 3 ದಿನಗಳ ಕಾಲ ಅದ್ಧೂರಿಯಾಗಿ ನಡೆಯುವ ಸಂಭ್ರಮದಲ್ಲಿ ಈಗ ಸಮಾಜ ಮಂದಿರ ಚೇತನಹಳ್ಳಿ ಅತ್ತೂರು ಇಲ್ಲಿಂದ ಭವ್ಯ ಮೆರವಣಿಗೆ ಮೂಲಕ ಸಾಗುತ್ತಾ ಬ್ರಹ್ಮಶ್ರೀ ಮೊಗೇರ ದೇವಸ್ಥಾನದಲ್ಲಿ ಸಮಾಪನಗೊಳ್ಳಲಿದೆ. ಈಗ ಈ ಸಮಾಪನಗೊಳ್ಳಲಿರುವ ಕಾರ್ಯಕ್ರಮದಲ್ಲಿ ನಮ್ಮ ಮೊಗೇರ ಸಮುದಾಯದ ದೈವಗಳಾದ ಬ್ರಹ್ಮರಸು, ಸಾರಿ, ಧರ್ಮರಸು ಹಾಗೂ ಹಲೇರ ಪಂಜುರ್ಲಿ ದೈವಗಳ ಅಣಿ ಸಮರ್ಪಣೆ ಕಾರ್ಯಕ್ರಮ, ಹಾಗೆಯೇ ತನ್ನಿಮಾನಿಗ ದೈವದ ಮಾಂಗಲ್ಯ ಸರ ಸಮರ್ಪಣೆ ಈ ಸಮಾರಂಭದಲ್ಲಿ ಭವ್ಯ ಮೆರವಣಿಗೆ ಮೂಲಕ ಬ್ರಹ್ಮಶ್ರೀ ಮೊಗೇರ್ಕಳ ದೇವಸ್ಥಾನಕ್ಕೆ ಸಾಗಿ ಬರಲಿದೆ.